ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಮನೆ ನಿರ್ಮಿಸಿಕೊಳ್ಳಲು ಗ್ರಾಮ ಪಂಚಾಯಿತಿ ಸದಸ್ಯ ವತಿಯಿಂದ ಲಂಚದ ಬೇಡಿಕೆ, ನೊಂದ ಕುಟುಂಬಸ್ಥರ ಅಳಲು. ಹೌದು, ಚಳ್ಳಕೆರೆ ತಾಲೂಕಿನ ಚನ್ನಮ್ಮ ನಾಗತಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾಲಗೊಂಡನಹಳ್ಳಿ ಗ್ರಾಮದ ನಿವಾಸಿ ಕವಿತಮ್ಮ ಎಂಬುವರ ಕುಟುಂಬಕ್ಕೆ ಎರಡ್ ಸಾವಿರದ ಹದಿನೇಳರಲ್ಲಿ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಮನೆ ಮಂಜೂರಾತಿ ಆಗಿತ್ತು. ಗ್ರಾಮ ಪಂಚಾಯಿತಿ ಸದಸ್ಯ ಅನಿಲಾಕ್ಷಿ ಅವರ ಪತಿ ಹನುಮಂತರಾಜು ಮನೆ ನಿರ್ಮಾಣ ಮಾಡಿಕೊಳ್ಳಲು ತಕರಾರನ್ನ ತೆಗೆದಿದ್ದು, ರು ಮೂವತ್ತು ಸಾವಿರ ಲಂಚವನ್ನು ನೀಡಿದರೆ ಮಾತ್ರ ಉಳಿದ ಬಿಲ್ ಮಂಜೂರಾತಿ ಮಾಡಿಸಿಕೊಡಲಾಗುವುದೆಂದು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆಂದು ಆರೋಪಿಸಿ ಕವಿತಮ್ಮ ಕುಟುಂಬ ನಗರದಲ್ಲಿ ತಾಲೂಕು ಪಂಚಾಯತ್ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ತಮ್ಮ ಅಳಲನ್ನು ತೋಡಿಕೊಂಡ ಪ್ರಸಂಗ ಜರುಗಿತು. ಈ ವೇಳೆ ಮಾತನಾಡಿದ ಕವಿತಮ್ಮ, ನಮಗೆ ರಾಜೀವ್ ಗಾಂಧಿ ವಸತಿ ಯೋಜನೆಯಡಿಯಲ್ಲಿ ಮನೆ ಮಂಜೂರಾತಿಯಾಗಿದ್ದು, ಗ್ರಾಮ ಪಂಚಾಯತ್ ಸದಸ್ಯೆ ಅನಿಲಾಕ್ಷಿ ಅವರಿಂದ ಯಾವುದೇ ತೊಂದರೆಯಾಗಿಲ್ಲ. ಆದರೆ ಅವರ ಪತಿ ನಮ್ಮ ಅವಧಿಯಲ್ಲಿ ಮನೆ ಕಟ್ಟಿಕೊಳ್ಳುತ್ತಿದ್ದೀರಾ, ಗ್ರಾಮ ಪಂಚಾಯತಿ ವತಿಯಿಂದ ಮನೆ ನಿರ್ಮಾಣಕ್ಕಾಗಿ ಬಿಲ್ ಪಾವತಿ ಆಗಬೇಕಾದರೆ ಮೂವತ್ತು ಸಾವಿರ ರು ಲಂಚವನ್ನು ನೀಡಬೇಕೆಂದು ಹಿಂಸೆ ಮಾಡ್ತಿದ್ದಾರೆ. ನನ್ನ ಪತಿ ರಮೇಶ್ ಪಂಚಾಯತಿಯಲ್ಲಿ ಸ್ವಚ್ಛತಾ ಸಿಬ್ಬಂದಿಯಾಗಿ ಕೆಲಸ ಮಾಡುತ್ತಿದ್ದು, ಸ್ವಚ್ಛತೆ ಕೆಲಸದ ಜೊತೆಗೆ ನೀರುಗಂಟೆಯಾಗಿ ದುಡಿಸಿಕೊಳ್ಳುತ್ತಿರುವ ಪಂಚಾಯತಿ ಆಡಳಿತ ಬರೀ ಸ್ವಚ್ಛತೆ ಕೆಲಸದ ಸಂಬಳವನ್ನು ಮಾತ್ರ ನೀಡುತ್ತಿದ್ದಾರೆ. ನಮ್ಮ ಕುಟುಂಬಕ್ಕೆ ಮೂವತ್ತು ಸಾವಿರ ಗಟ್ಟಲೆ ಲಂಚ ಕೊಡುವ ಶಕ್ತಿ ಇಲ್ಲ. ಇದರಿಂದ ಮನೆ ಕಟ್ಟಿಕೊಳ್ಳಲು ವಿನಾಕಾರಣ ತೊಂದರೆ ಮಾಡುತ್ತಾ ಪಂಚಾಯತಿಯಿಂದ ಐದಾರು ಬಾರಿ ನೋಟಿಸ್ ಕೊಡಿಸಿ ಅಡ್ಡಿಪಡಿಸಲಾಗ್ತಿದೆ. ಪಂಚಾಯತಿ ಸದಸ್ಯ ಪತಿಯಾಗಿ ಪಂಚಾಯತಿ ಕೆಲಸಗಳಲ್ಲಿ ಹಸ್ತಕ್ಷೇಪ ಮಾಡುತ್ತಿರುವ ಮತ್ತು ಲಂಚಕ್ಕೆ ಪೀಡಿಸುತ್ತಿರುವ ಹನುಮಂತರಾಜ್ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು. ಈ ಮೂಲಕ ನಮ್ಮ ಕುಟುಂಬವನ್ನು ಅವರ ಕಿರುಕುಳದಿಂದ ರಕ್ಷಣೆ ಮಾಡಬೇಕು. ಉಳಿದ ಮೂರು ಬಿಲ್ಲುಗಳನ್ನು ಮಂಜೂರು ಮಾಡಿಸಿಕೊಡಬೇಕು ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶಶಿಧರ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶಶಿಧರ್, ಗ್ರಾಮೀಣ ಪ್ರದೇಶದ ಗ್ರಾಮ ಪಂಚಾಯಿತಿಗಳಲ್ಲಿ ರಾಜಕೀಯ ಹಸ್ತಕ್ಷೇಪಗಳು ಸಹಜವಾದದ್ದು. ಕೂಡಲೇ ಇಂದು ಸಂಜೆಯೊಳಗೆ ಸ್ವತಃ ನಾನೇ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಯನ್ನು ಆಲಿಸಿ ನೊಂದ ಕುಟುಂಬಕ್ಕೆ ಸೂಕ್ತ ಪರಿಹಾರ ಒದಗಿಸಲಾಗುವುದೆಂದು ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಕುಟುಂಬದ ಸದಸ್ಯರಾದ ಕವಿತಾ, ರಮೇಶ್, ರತ್ನಮ್ಮ, ಗುರುಮೂರ್ತಿ ಉಪಸ್ಥಿತರಿದ್ದರು. Mounesh Achar, N K S T V four, Challakere.
ಅಂತಲೇ
ಕಟ್ಕೊಂತಾರಂತ ಹಿಂಗೆ ಮಾಡ್ತಾನೆ ಸರ್ ನಮಗೆ.
ಎಷ್ಟು ದಾರಿ ಬಿಟ್ಟರು ನಾವ್ ಇನ್ನೂ ದಾರಿ ಬಿಡ್ಬೇಕು, ನಮ್ಗೆ
ಹಳೆ ಮನೇಲಿ
ನಮ್ಗಿನ್ನ ದಾರಿ ಬಿಡ್ಬೇಕಂತ ಕೇಳ್ತಾನೆ ಸರ್.
ದಾರಿಗೆ ಅಡ್ಡ ಐತೆ ಅಂತ ಇವ್ರು ನೋಟಿಸ್ ಕಳಿಸ್ತಾನೆ ಸರ್. ನಮ್ಗೆ ಏನು ಮಾಡ್ಬೇಕು ಹೇಳ್ರಿ ಸರ್.
ನೋಟಿಸು ಅವನು
ಸ್ವೀಪರಾಗಿ ಕೆಲಸ
ಬರೇ ನೋಟಿಸ್
ಪಂಚಾಯತ್
ಮಾಡ್ತಾರೆ ಸರ್.
ಕೊಡಿಸ್ತಾನೆ. ಕೆಲಸ ಹಿಡ್ದಂಗಲ್ಲ
ಹೋಗೋದು ನೋಟಿಸ್ ಕೊಡಲ್ಲ, ಈ ಗೋಡೆ
ಪಂಚಾಯತ್
ನೋಟಿಸ್
ತೀರ್ಸಲ್ಲ.
ಸ್ವೀಪರಾಗಿ ಕೆಲಸ ಮಾಡ್ತಾರೆ ನಮ್ಮ ಮನೆ.
ಕಟ್ಟಿದ ಮನೆ ಕೇಳಬೇಕು.
ಅಷ್ಟು ಒಂದೇ ಮನೇಲಿ ಇದೆ ಸರ್, ಮನೆ
ಒಂದೇ
ತೀರ್ಸಿಕೊಂಡು
ಬೀಳಂಗಿಲ್ಲ.
ಮನೆಯಲ್ಲಿ ಸರ್, ಮನೆಲ್ಲ
ಹನ್ನೆರಡು ಜನ
ಮನೆ ನೋಡ್ರಿ ಹಳೆದ ಸಹ ಬೀಳಂಗೈತೆ ಸರ್, ಹಳೆ ಮನೆ ಹಳೆ ಮನೆ ಬೀಳಂಗೈತೆ ಸರ್.
ಬಿದ್ದೋಗುತ್ತೆ ಸರ್ ನಮ್ದು.
ಯಾರಾದ್ರೂ ಬಂದನ ಸ್ವೀಪರು?
ನೀವೇ ನೋಡ್ರಿ ಸರ್.
ಇವಾಗ
ಈಗ ಇವ್ರೆ
ಪಿ ಎಫ್ ಪಿ ಎಫ್ ಮನೆ
ಏನಪ್ಪ, ಯಾಕೆ ಯಾಕೆ ಸಮಸ್ಯೆ ಆಗುತ್ತೆ? ನೀನ್ ಪಂಚಾಯತಿಗೆ ಇದೆಯಲ್ಲ.
ಸಮಸ್ಯೆ ನಿಮ್ಗೆ ಸರಿ ಸರ್, ನಾವು ಮನೆ ಕಟ್ಟಕ್ಕೆ ಅದು ಕಟ್ಟಿದ್ದಕ್ಕೆ ತೊಂದರೆ
ಹಾ.
ಅದು ತಡೀತಾರೆ, ಕಟ್ಟಿದ್ದಕ್ಕೆ ತೊಂದರೆ ಮಾಡ್ತಲೇ ಇದ್ದಾನೆ.
ಮಾಡ್ತದ ಸರ್. ಹ್ಞೂ,
ಕಟ್ಟಿ ಕಟ್ಟಕ್ಕಲ್ಲ, ಹಿಂದಕ್ಕೆ ಕಟ್ಟಿ ಹಿಂದಕ್ಕೆ ಕಟ್ಟಿ
ಮನೆ ಕಟ್ಟಿದ
ಅಲ್ಲಿ ಎಲ್ಲರೂ ಅಧ್ಯಕ್ಷರು
ಗೋಡೆ ತೀರ್ಸ.
ಅಡ್ಡಾಡಕ್ಕೆ ಏನು ಜಾಗ ಮಸ್ತ್ ಐತೆ ಸರ್.
ಮೆಂಬರ್ಗಳೆಲ್ಲ ಖಾಲಿ ಬೀಳಿಸಿ ಪಂಚಾಯತಿಯಿಂದ ಅಲ್ಲಿಗೂ ಇದಿಲ್ಲ ಸರ್.
ಅಲ್ಲಿಗೂ ಅವ್ರು ಎಷ್ಟು ಇವ್ರು ಅಧ್ಯಕ್ಷರೆಲ್ಲ ಹೇಳ್ತಾರೆ, ಬೀಳ್ರಪ್ಪ ಕಾಲಿ ಖಾಲಿ ಬೀಳ ಬಿದ್ದಿದ್ದಾರೆ.
ಆ ರೋಡ್ಗೂ ಮನೆಗೂ ಲಾಟ ಬೀಳುತ್ತೆ
ಆದ್ರೂ ಬಿದ್ರೂ ಮಾತು ಕೇಳ್ತಿಲ್ಲ ಸರ್ ಅವರು.
ಸರ್, ಇಷ್ಟೇ ಸರ್. ಮನೆ ಇದೆ ಸರ್, ನಮ್ಮ ಮನೆ ಇದೆ.
ಕೆಲಸ ಮಾಡಿದ್ದಕ್ಕೆಲ್ಲ ನೋಟಿಸ್ ಕಳಿಸ್ತಲೇ ಇರ್ತಾರೆ.
ನೋಡಿ. ಅಷ್ಟು ಎರಡು ಕುಟುಂಬ ಒಂದ್ರಲ್ಲಿ ಇದಾರೆ ಅವ್ರು ಹಳೆ ಮನೇಲಿ.
ನಾವೆಲ್ಲ ಒಂದೇ ಇದ್ರ ಸರ್. ನಮ್ಗೆ ನೋಡ್ರಿ ಸ್ವಲ್ಪ ಇರೋ ಮನೆ ಇರೋ ಮನೆ ಸ್ವಲ್ಪ ಐತೆ ಸರ್, ನಮ್ಗೆ ಜಾಗ.
ಆಯ್ತು, ನಾನೇ ಬರ್ತೀನಿ, ನಾನೇ ಬರ್ತೀನಿ. ಮೊನ್ನೆ ಬಂದಿನಲ್ಲ, ಮೂರ್ ಸಲ ಬಂದೇನೆ, ನಿನಗೆ ಈ ವಿಚಾರ ಗೊತ್ತಿಲ್ಲ. ಚೆನ್ನಮ್ಮನ ಹೇಳಿ ಮೂರ್ ಸಲ ಹೋಗಿ ನಾನು. ಆಯ್ತು, ನಾನು ಬರ್ತೀನಿ.